ನಮಸ್ಕಾರ ಸ್ನೇಹಿತರೆ, ಸಂವಿಧಾನ ದಿನದ ಭಾಷಣ ಮಾಡುವುದು ಹೇಗೆ ಅಂತ ನೋಡೋಣ. ಸಂವಿಧಾನ ದಿನವನ್ನು ಪ್ರತಿ ವರ್ಷ ನವೆಂಬರ್ 26ರಂದು ಆಚರಣೆ ಮಾಡ್ತಾರೆ. ಬನ್ನಿ, ಸಂವಿಧಾನ ದಿನದ ಭಾಷಣ ಮಾಡೋದು ಹೇಗೆ ಅಂತ ನೋಡೋಣ. ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ನವೆಂಬರ್ 26ರಂದು ಅಂಗೀಕಾರವಾದ ದಿನ. ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳು. ಮೊದಲಿಗೆ ಸಂವಿಧಾನದ ಮಹತ್ವವನ್ನು ಕುರಿತಂತೆ ಒಂದು ಶ್ರೇಷ್ಠವಾದಂತಹ ಮಾತನ್ನು ಹೇಳಿದೆ ಇಲ್ಲಿ ನೋಡಿ. ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ನವೆಂಬರ್ 26ರಂದು ಅಂಗೀಕಾರವಾದ ದಿನ ಅಂತ ಹೇಳಿದ್ದಾದಮೇಲೆ ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳು. ಅದಾದ ನಂತರ ವೇದಿಕೆಯಲ್ಲಿರುವಂತಹ ಅವರಿಗೆ ವಂದನೆಗಳನ್ನು ಮತ್ತು ಶುಭಾಶಯಗಳನ್ನು ತಿಳಿಸುವಂತಹದ್ದು. ಸನ್ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆಯಲ್ಲಿ ಕುಳಿತಿರುವ ಮಹನೀಯರೇ, ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಗಣ್ಯರೇ ಮತ್ತು ನನ್ನ ಪ್ರೀತಿಯ ಮಿತ್ರರೇ, ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ವೇದಿಕೆಯಲ್ಲಿ ಯಾರೆಲ್ಲ ಕುಳಿತಿರ್ತಾರೆ ಅವರಿಗೆ ಶುಭಾಶಯಗಳನ್ನು ತಿಳಿಸುವುದರ ಮೂಲಕ ನೀವು ನಿಮ್ಮ ಭಾಷಣವನ್ನು ಆರಂಭ ಮಾಡಿ. ನೋಡಿ, ಸನ್ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆಯಲ್ಲಿ ಕುಳಿತಿರುವ ಮಹನೀಯರೇ, ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಗಣ್ಯರೇ ಮತ್ತು ನನ್ನ ಪ್ರೀತಿಯ ಮಿತ್ರರೇ, ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸುತ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ಪಾಯಿಂಟ್ ಔಟ್ ಮಾಡ್ತಾ ಅವರಿಗೆ ಶುಭಾಶಯಗಳನ್ನು ತಿಳಿಸುವಂತಹದ್ದು. ನೆಕ್ಸ್ಟ್, ಪ್ರತಿ ವರ್ಷ ನವೆಂಬರ್ 26ರಂದು ಇಡೀ ಭಾರತವು ರಾಷ್ಟ್ರೀಯ ಸಂವಿಧಾನ ದಿನವನ್ನು ಆಚರಿಸುತ್ತದೆ. ನೋಡಿ, ಪ್ರತಿ ವರ್ಷ ನವೆಂಬರ್ 26ರಂದು ಇಡೀ ಭಾರತ ರಾಷ್ಟ್ರೀಯ ಸಂವಿಧಾನ ದಿನವನ್ನು ಆಚರಿಸುತ್ತದೆ. ಈ ದಿನದಂದು ಸಾರ್ವಜನಿಕರಲ್ಲಿ ನಮ್ಮ ಸಂವಿಧಾನದ ಬಗ್ಗೆ ಅರಿವು, ಜಾಗೃತಿ ಮೂಡಿಸುವುದು, ಸಂವಿಧಾನದ ಮೌಲ್ಯಗಳಾದ ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಮನೋಭಾವನೆಯನ್ನು ಮೂಡಿಸಿ ರೂಢಿಸಿಕೊಳ್ಳುವಂತೆ ಮಾಡುವುದೇ ಈ ದಿನದ ಉದ್ದೇಶ. ನೋಡಿ, ನಾವು ಪ್ರತಿ ವರ್ಷ ನವೆಂಬರ್ 26ರಂದು ಇಡೀ ಭಾರತವು ರಾಷ್ಟ್ರೀಯ ಸಂವಿಧಾನ ದಿನವನ್ನು ಆಚರಣೆ ಮಾಡುತ್ತೆ. ಈ ದಿನದಂದು ಸಾರ್ವಜನಿಕರಲ್ಲಿ, ಅಂದರೆ ಯಾರು ಪಬ್ಲಿಕ್ ಇರ್ತಾರೆ ಅವರಲ್ಲಿ ನಮ್ಮ ಸಂವಿಧಾನದ ಬಗ್ಗೆ ಅರಿವು, ಜಾಗೃತಿಯನ್ನು ಮೂಡಿಸುವುದು, ಸಂವಿಧಾನದ ಮೌಲ್ಯಗಳು ಯಾವ್ಯಾವು ಅಂದರೆ ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಮನೋಭಾವನೆಯನ್ನು ಮೂಡಿಸಿ ರೂಢಿಸಿಕೊಳ್ಳುವಂತೆ ಮಾಡುವುದೇ ಈ ದಿನದ ಉದ್ದೇಶ. ನೆಕ್ಸ್ಟು, ದೇಶವು ಅಭಿವೃದ್ಧಿಯಾಗಬೇಕಾದರೆ ಪ್ರತಿಯೊಬ್ಬರ ಪಾತ್ರವೂ ಗುರುತಿಸಬೇಕು. ದೇಶ ಅಭಿವೃದ್ಧಿಯಾಗಬೇಕಂದ್ರೆ ಪ್ರತಿಯೊಬ್ಬರ ಒಂದು ಕಾಂಟ್ರಿಬ್ಯೂಷನ್, ಪ್ರತಿಯೊಬ್ಬರ ಒಂದು ಅಭಿವೃದ್ಧಿ ಕೂಡ ಪ್ರಮುಖವಾಗುತ್ತೆ. ದೇಶವು ಅಭಿವೃದ್ಧಿಯಾಗಬೇಕಾದರೆ ಪ್ರತಿಯೊಬ್ಬರ ಪಾತ್ರವೂ ಕೂಡ ನಾವು ಗುರುತಿಸಬೇಕಾಗುತ್ತೆ. ಪ್ರಜಾಪ್ರಭುತ್ವದ ಪ್ರಾಮುಖ್ಯತೆ ಮತ್ತು ಅದನ್ನು ಬಲಪಡಿಸುವ ಮೂಲಕ ದೇಶವನ್ನು ನಾವು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಬೇಕು. ನೋಡಿ, ಪ್ರಜಾಪ್ರಭುತ್ವದ ಪ್ರಾಮುಖ್ಯತೆ ಮತ್ತು ಅದನ್ನು ಬಲಪಡಿಸುವಂತಹ ಮೂಲಕ ದೇಶವನ್ನು ನಾವು ಕೊಂಡೊಯ್ಯಬೇಕು. ಈ ಜವಾಬ್ದಾರಿ ಎಲ್ಲರ ಮೇಲೂ ಕೂಡ ಇದೆ. 1949ರ ನವೆಂಬರ್ 26ರಂದು ರಾಷ್ಟ್ರೀಯ ಸಂವಿಧಾನ ದಿನವನ್ನು ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂವಿಧಾನದ ಆದರ್ಶಗಳಿಗೆ ಶ್ರದ್ಧೆಯಿಂದ ಬದ್ಧರಾಗಿರೋಣ. ನೋಡಿ, ಈ ಜವಾಬ್ದಾರಿ ಎಲ್ಲರ ಮೇಲೂ ಕೂಡ ಇದೆ. ದೇಶವನ್ನು ಮುಂದೆ ಅಭಿವೃದ್ಧಿಪಡಿಸುವಂತಹದ್ದು, ಮುಂದೆ ಕೊಂಡೊಯ್ಯುವಂತಹದ್ದು, ಬಲಪಡಿಸುವಂತಹದ್ದು ಯಾರ ಮೇಲಿದೆ? ಎಲ್ಲರ ಮೇಲೂ ಕೂಡ ಇದೆ. 1949ರ ನವೆಂಬರ್ 26ರಂದು ರಾಷ್ಟ್ರೀಯ ಸಂವಿಧಾನವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂತಹ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂವಿಧಾನದ ಆದರ್ಶಗಳಿಗೆ ಶ್ರದ್ಧೆಯಿಂದ ಬದ್ಧರಾಗಿರೋಣ. ರಾಷ್ಟ್ರದ ಏಕತೆ, ಅಖಂಡತೆ ಮತ್ತು ಪ್ರಗತಿಗೆ ನಮ್ಮ ಜೀವಿತವನ್ನು ಅರ್ಪಿಸೋಣ. ನೋಡಿ, ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಂವಿಧಾನದ ಆದರ್ಶಗಳಿಗೆ ಶ್ರದ್ಧೆಯಿಂದ ಬದ್ಧರಾಗಿರೋಣ ಎನ್ನುವಂತಹ ವಿಚಾರವನ್ನು ಹೇಳ್ತಾ, ರಾಷ್ಟ್ರದ ಏಕತೆಯನ್ನು, ಅಖಂಡತೆಯನ್ನು ಮತ್ತು ಪ್ರಗತಿಗೆ ನಮ್ಮ ಜೀವನವನ್ನು ಅಥವಾ ಜೀವಿತವನ್ನು ಅರ್ಪಿಸೋಣ. ಧನ್ಯವಾದಗಳು. ಇದಾಗಿದೆ ಸ್ನೇಹಿತರೆ, ಸಂವಿಧಾನದ ದಿನದ ಪ್ರಯುಕ್ತ ಭಾಷಣವನ್ನು ಮಾಡುವುದು ಹೇಗೆ.